Midnight elimination ಏನಿದು? ಮಿಡ್ ನೈಟ್ ಎಲಿಮಿನೇಷನ್ ಮನೆಯಿಂದ ಹೊರ ಬಂದವರು ಯಾರು? ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಎರಡು ಫಿನಾಲೆಗಳಿದ್ದು, ಮೊದಲ ಫಿನಾಲೆಗೂ ಮೊದಲೇ ಮಧ್ಯರಾತ್ರಿ ಅನಿರೀಕ್ಷಿತ ಎಲಿಮಿನೇಷನ್ ನಡೆದಿದೆ. ಸ್ಪರ್ಧಿಗಳೇ ನಾಮಿನೇಟ್ ಆದವರ ಫೋಟೋ ಸ್ಟ್ಯಾಂಡ್ ಮಾಡಿರುವ ಮೂಲಕ ಎಲಿಮಿನೇಷನ್ ಪ್ರಕ್ರಿಯೆ ನಡೆದಿದೆ. ಈ ಬಾರಿ ಸೀಸನ್ ಹನ್ನೆರಡರಲ್ಲಿ ಎರಡು ಫಿನಾಲೆ ಇರಲಿದೆ ಎಂದು ಬಿಗ್ ಬಾಸ್ ನಿರೂಪಕ ಸುದೀಪ್ ಹೇಳಿದ್ದಾರೆ. ಮೊದಲ ಫಿನಾಲೆ ಇದೇ ಶನಿವಾರ ಮತ್ತು ಭಾನುವಾರ ನಡೆಯಲಿದೆ. ಅದಕ್ಕೂ ಮೊದಲೇ Bigg Boss midnight elimination shock ನೀಡಿದ್ದಾರೆ. ನೇರವಾಗಿ ನಾಮಿನೇಟ್ ಆದವರು ಅಶ್ವಿನಿ ಗೌಡ, ಸ್ಪಂದನಾ ಸೋಮಣ್ಣ, ಕಾಕ್ರೋಚ್ ಸುಧಿ, ಮಾಳು ನಿಪನಾಳ ಮತ್ತು ರಾಶಿಕಾ ಫೈನಲಿಸ್ಟ್ ಆಗಿದ್ದಾರೆ. ಫೈನಲಿಸ್ಟ್ಗಳನ್ನು ಹೊರತುಪಡಿಸಿ ಇನ್ನುಳಿದ ಸ್ಪರ್ಧಿಗಳೆಲ್ಲರೂ ನೇರವಾಗಿ ನಾಮಿನೇಟ್ ಆಗಿದ್ದಾರೆ. ಟಾಸ್ಕ್ ಆಡಿ ನೆಮ್ಮದಿಯಾಗಿ ಮಲಗಿದ್ದ ಎಲ್ಲ ಸ್ಪರ್ಧಿಗಳು ಮುಖ್ಯ ದ್ವಾರ ಬಳಿಯಲ್ಲಿ ನಿಲ್ಲುವಂತೆ ಸೂಚನೆ ನೀಡಿದ್ದಾರೆ ಬಿಗ್ ಬಾಸ್. ಸ್ಪರ್ಧಿಗಳ ಮುಂದೆ ನಾಮಿನೇಟ್ ಆಗಿರುವ ಸ್ಪರ್ಧಿಗಳು ಫೋಟೋವುಳ್ಳ ಸ್ಟ್ಯಾಂಡ್ ಅನ್ನು ನಿಲ್ಲಿಸಲಾಗಿದ್ದು, ಯಾರು ಮನೆಯಿಂದ ಹೊರ ಹೋಗಬೇಕೆಂದು ಹೆಸರು ಹೇಳಿ ಅವರ ಸ್ಟ್ಯಾಂಡ್ ಅನ್ನ ಒಂದು ಸ್ಟೆಪ್ ಮುಂದಕ್ಕೆ ಎತ್ತಿಡಬೇಕು. ಯಾರ ಫೋಟೋವುಳ್ಳ ಸ್ಟ್ಯಾಂಡ್ ಮುಖ್ಯ ದ್ವಾರದ ಸಮೀಪದಲ್ಲಿರುತ್ತದೋ ಅವರು ಮನೆಯಿಂದ ಹೊರಗೆ ಹೋಗುತ್ತಾರೆ. ಇನ್ನು ಪ್ರೋಮೋದಲ್ಲಿ ಅಶ್ವಿನಿ ಗೌಡ ಅವರು ಸ್ಪಂದನಾ ಹೆಸರು ಹೇಳಿದ್ರೆ, ಗಿಲ್ಲಿ ನಟ ಮತ್ತು ರಕ್ಷಿತಾ ಶೆಟ್ಟಿ ಇಬ್ಬರು ಜಾನ್ವಿ ಹೆಸರನ್ನ ಹೇಳಿ ಸ್ಟ್ಯಾಂಡ್ ಮುಂದೆ ಎತ್ತಿಟ್ಟಿದ್ದಾರೆ. ಸತೀಶ್ ಹಾಗೂ ಮಂಜು ಭಾಷಿಣಿ ಜಾನ್ವಿ ಹಾಗೂ ರಕ್ಷಿತಾ ಶೆಟ್ಟಿ ಸ್ಟ್ಯಾಂಡ್ ಮುಂದಿರಿಸಿದ್ದಾರೆ. ಇನ್ನುಳಿದ ಸ್ಪರ್ಧಿಗಳು ಯಾರ ಹೆಸರನ್ನು ಸೂಚಿಸಿದ್ದಾರೆ ಎಂಬುದು ಪ್ರೋಮೋದಲ್ಲಿ ತೋರಿಸಿಲ್ಲ. ಕೆಲವರು ಸತೀಶ್ ಮನೆಯಿಂದ ಹೊರ ಬಂದಿದ್ದಾರೆ ಎಂದು ಕಮೆಂಟ್ ಮಾಡಿದ್ದಾರೆ. ಆದರೆ ಈ ಬಗ್ಗೆ ಬಿಗ್ ಬಾಸ್ನಿಂದ ಯಾವುದೇ ಅಧಿಕೃತ ಮಾಹಿತಿ ಬಂದಿಲ್ಲ. ಇನ್ನು ಈ ದಿನದ ಸಂಚಿಕೆಯಲ್ಲಿ ಮನೆಯಿಂದ ಯಾರು ಹೊರಬಂದಿದ್ದಾರೆ ಎಂದು ನೋಡಿ ತಿಳಿದುಕೊಳ್ಳಬೇಕಿದೆ. ಕೆಲವರು ಸತೀಶ್ ಮನೆಯಿಂದ ಹೊರಬಂದಿದ್ದಾರೆ ಎಂದು ಕಮೆಂಟ್ ಮಾಡಿದ್ದಾರೆ. ಆದರೆ ಬಿಗ್ ಬಾಸ್ ಯಾವುದೇ ಅಧಿಕೃತ ಮಾಹಿತಿಯನ್ನ ನೀಡಿಲ್ಲ.